ಸಣ್ಣದಂದ್ರೆ ಪೂರ್ತಿ ಸೂರ್ಕಡ್ಡೆ ಆಗಿದ್ವು ಅವು ಗಿಡನೇ ಗಿಡನೇ.
ಸುರ್ಕಡ್ಡಿ ಯಾವ ಗಿಡ ಇಟ್ಟಾಗ. ಆಮೇಲೆ ಬರ್ತಾ ಬರ್ತಾ ಡೆವಲಪ್ಮೆಂಟ್ ಆಯ್ತು.
ಔಷಧಿ ಹಾಕಿದ್ಮೇಲೆ ಚೆನ್ನಾಗಿರೋದು Golden soil.
ಯಾವುದು ಇದು Golden soil.
ಹಾಂ,
ಗೋಲ್ಡನ್ ಸಾಯಿಲ್ನಾಗ ಏನೇನು ಯೂಸ್ ಮಾಡಿದ್ರಿ?
ಗೋಲ್ಡನ್ ಸಾಯಿಲ್ನಾಗೆ ರಕ್ಷಕ್ ಇನ್ನೊಂದು ಐದು ಲೀಟ್ರ್ can ಅಂತ ಕೊಟ್ಟಿದ್ರಲ್ಲ, ಅದು ಯಾವ್ದು?
ಹಾಂ, ಐದು ಲೀಟ್ರಕ್ಕೆ ಅರೇಕಾ ಪವರ್,
ಹಾಂ, ಅರೇಕಪ್ಪ ಅವರೊಂದು, ಆಮೇಲೆ ಪೌಡ್ರ್ ಒಂದು ಕೊಟ್ಟಿದ್ರು.
ಅದೇ ಅಸ್ತ್ರ ಪೌಡ್ರು ಕೊಟ್ಟಿದ್ರು.
ಹಾಂ, ಅಸ್ತ್ರ. ಹಾಂ, ಅಸ್ತ್ರ.
ಅದನ್ನು ನೀವು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರಿ.
ನೀರಿಗೆ ಮಿಕ್ಸ್ ಮಾಡ್ಕೊಂಡು ಬುಡ್
ಫಸ್ಟ್ ರಕ್ಷಕೋಸ್ತ್ರ
ಹಾಂ, ಸ್ಪ್ರೇ ಮಾಡಿದ್ವಿ. ಆಮೇಲೆ ಒಂದು ಸರಿ ಅರ್ಧ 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 ಲೀಟ್ರ್ ಬುಡಕ್ಕೆ ಕೊಟ್ವಿ.
ಬುಡ ಬುಡಕ್ಕೆ
ಬುಡಕ್ಕೆ ಕೊಟ್ರಿ. ಬರೀ ಅರ್ಧ ಲೀಟ್ರ್ ಬುಡಕ್ಕೆ ಕೊಟ್ಟದಕ್ಕೆ ಇದು ಈ ಮಟ್ಟಕ್ಕೆ ಒಂದು ಅಂದರೆ ನಾ ಅವಾಗ ಎಷ್ಟು ತಿಂಗಳ ಗಿಡ?
ಹಾಂ, ಅಷ್ಟೇ. ಮತ್ತು ಆಮೇಲೆ ಏನು ಮಾಡಿಲ್ಲ. ಹಾಂ, ಅವಾಗ ಮೂರು ತಿಂಗಳ ಗಿಡ.
ಅವಾಗ ಮೂರು ತಿಂಗಳ ಗಿಡ.
ಮೂರು ತಿಂಗಳ ಗಿಡ.
ಅಂದರೆ ನೀವು ವೀಡಿಯೋಸ್ ನೋಡಿ ಫೋನ್ ಮಾಡಿ ತರಿಸ್ಕೊಂಡು ಮಾಡಿರ್ತಕ್ಕಂಥದ್ದು.
ಹೌದೌದು ಹೌದೌದು.
ಈಗ ಪಕ್ಕದಲ್ದಾರ್ ಇದ್ದಾರೆ ಸರ್. ನಮಸ್ತೆ, ನಿಮ್ಮ ಹೆಸರು?
ಹಾಲೇಶ್ವರ
ಆಲೇಶ ಸರ್. ನೀವು ನೋಡ್ದಂಗೆ ಈಗ ಬದಲಾವಣೆ ಆಗಿತ್ತಾ? ಬದಲಾವಣೆ ಆಗಿ ಫುಲ್ ಚೇಂಜ್ ಆಗಿ ನಿಮಗೆ ಏನು ಅನ್ಸುತ್ತೆ ಗಿಡ ನೋಡಿದ್ರಿ?
ಹಾಗೆ ಸರ್, ಫುಲ್ ಚೇಂಜ್ ಆಗಿದೆ ಗಿಡನೇ, ಫುಲ್ ಚೇಂಜ್ ಆಗಿದೆ. ಈಗ ಹಾಕಿದ್ಮೇಲೆ ನಾವು ಹಾಕ್ಬೇಕಂತಾನೆ ಇವಾಗ ತರಿಸ್ತಾ ಇರೋದು ಸರ್.
ತರಿಸಿ ತರಿಸಿದ್ದೀರ ಆಲ್ರೆಡಿ, ನಾವು ತಗೊಂಬಂದಿದ್ದೀವಿ.
ಹ್ಞೂ ಸರ್, ಹಾಂ, ನಾವು ತರಿಸಿವಲ್ಲ ಸರ್. ಅದೇ
ಹೌದು. ಈಗ ಈ ಗಿಡಗಳಲ್ಲಿ ಭಾಳ ರೋಗ ಕಾಣಿಸ್ಕೊ.
ರೋಗ ಏನು ಫುಲ್ ಗಿಡನೇ ಪೂರ್ತಿ ಹಂಗೆ ಆಗಿದ್ದು ಸರ್. ಈಗ ಹಾಕಿದ್ಮೇಲೆ ಫುಲ್ ಚೇಂಜ್ ಆಗಿರೋದು ಅವು.
ಹೌದಾ? ಅಂದರೆ ಸ್ಪ್ರೇ ಕೊಟ್ಮೇಲೆ ನಿಮಗೆ ಚೇಂಜಸ್ಸು, ಮತ್ತು ಬುಡಕ್ಕೆ ಹಾಕಿದ್ಮೇಲೆ ನಿಮಗೆ ಅದು.
ಹಾಂ, ಚೇಂಜಸ್ ಆಗಿರೋದು. ಹಾಂ, ಬುಡಕ್ಕೆ ಹಾಕಿದ್ಮೇಲೆ ಚೇಂಜ್ ಆಗಿರೋದು ಸರ್.
ಹೌದು.
ಹೌದು, ನೋಡ್ಬೋದು ನೀವು ಎಲ್ಲ ಗಿಡನೂ ಅದೇ ಥರ ಆಗಿದಾವಲ್ವ?
ಅದೇ ನಮ್ದ್ರಲ್ಲಿ ಆಗಿದ್ವಲ್ಲ ಸರ್, ಹಂಗೆ ಆಗಿದ್ದು ಅವು.
ಹ್ಞೂ, ಇದು ನೋಡಿ ಬರ್ತಾ ಇರೋ ಸುಳಿ ಅಲ್ವಾ ಇದು?
ಹಾಂ ಸರ್,
ಈ ಸುಳಿಗೆ ರೋಗ ಬಿದ್ದಿತ್ತು ಅವಾಗ?
ಹ್ಞೂ ಸರ್.
ಹಾಂ, ಪೂರ್ತಿ ಸುಳಿಗೆ ಇದಾಗಿತ್ತು ಸರ್.
ಹೌದು.
ಭಾಳ ಗಿಡ ಹೋಗ್ಬಿಟ್ಟು ಸಹ. ಆಮೇಲೆ ನೋಡಿ ಬೇಜಾರಾಗಿ ಕುತ್ಕೊಂಡ್ಬಿಟ್ಟಿದ್ದೆ ಸುಮ್ಮ ಬಂದು.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಮೊಬೈಲ್ ನೋಡ್ಕೊಂತ ಕೂತ್ಕೊಂಡಿದ್ನ, ಅವಾಗ ಆ ವಿಡಿಯೋ ನೋಡಿ ಪಟ್ಟಂತ ಫೋನ್ ಮಾಡಿದ್ದೆ ನಾನು.
ಹ್ಞೂ ನಿಮಗೆ ಏನು ಅನ್ಸುತ್ತೆ ಈಗ ಗಿಡ ನೋಡಿದ್ರೆ?
ಈಗ ಪರವಾಗಿಲ್ಲ, ಚೆನ್ನಾಗಿ ಬಂದ ಸರ್ ಗಿಡ.
ಹಾಕಿದ್ಮೇಲೆ ಚೆನ್ನಾಗಿರೋದು ಸರ್ ಇವು.
ಅಂದರೆ ಈಗ ಗೋಲ್ಡನ್ ಸಾಯ್ ಗೋಲ್ಡನ್ ಸಾಯಿಲ್ ಬಗ್ಗೆ ನಿಮ್ಮ ಅನಿಸಿಕೆ ಏನೀಗ?
ಹಾಕಿದ್ಮೇಲೆ ನಮ್ಮ ಒಳ್ಳೇದು ಸಹ ಹಾಕಿದ್ರಿ, ಹಾಕಿದ್ರೆ ಒಳ್ಳೇದು ಸರ್.
ಹಾಕಿದ್ರೆ ಒಳ್ಳೇದು ರೈತರಿಗೆಲ್ಲ.
ಈಗ ಗೊಬ್ಬರ, ಈಗ ರಾಸಾಯನಿಕ ಗೊಬ್ಬರ, ಔಷಧಿ, ಮೆಡಿಸನ್ ಹಾಕೋದ್ಕಿಂತ ಇದನ್ನು ಒಂದೊಂದು ವರ್ಷಕ್ಕೆ ಒನ್ ಟೈಮ್ ಹಾಕಂದ್ರೆ ಸಾಕು, ನಡೀತದೆ.
ಎರಡು ಟೈಮ್ ಹಾಕ್ಬೇಕು ಇದನ್ನ.
ಎರಡು ಟೈಮ್ ಹಾಕ್ಬೇಕು. ಅದು ಅತಿ ಬಡವರು ಅಂದರೆ ಒನ್ ಟೈಮು ಎರಡು ಟೈಮ್ ಹಾಕಂದ್ರೆ ಸಾಕು ಸಾಕು ಸಾಕು.
ಅದೇ ಎರಡು ಟೈಮ್ ಹಾಕಿದ್ರೆ ಸಾಕು ವರ್ಷಕ್ಕೆ. ನಾವು ಹೇಳೋದಷ್ಟೇ, ಸಣ್ಣ ಗಿಡಗಳಿಗೆ ಒಂದು ಎರಡು ಟೈಮ್ ಅಪ್ಲೈ ಮಾಡಿದರೆ ನಿಮಗೆ ಒಳ್ಳೆ ಇಳುವರಿ.
ಹಾಂ, ಎರಡು ಟೈಮ್ ಹಾಕಿದ್ರೆ ಸಾಕು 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 ಸಾಕು.
ಏನು ನಮಗಿಂತ ಏನಪ್ಪ ಅಂದರೆ ರೈತರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು ಇವತ್ತು.
ಹೌದು ಹೌದು.
ಅಲ್ಲ ಸರ್, ಗಿಡ ಚೆನ್ನಾಗಿ ಬಂದ್ರೆ ಹಾಕಕ್ಕೆ ಏನಾಯ್ತು, ಹಾಕ್ರಿ ಅದನ್ನ.
ಗಿಡ ಚೆನ್ನಾಗಿ ಬಂದರೆ ಹಾಕ್ಬೋದು ಸರ್.
ಹೌದು. ಈಗ ಏನಂತಾರೆ ಅಂದರೆ, ಈಗ ಕೆಲವರು ಗಿಡ ಈಗ ಬೆಳೆಸ್ತಾರಲ್ವಾ, ಬೆಳೆಸ್ತಾರೆ ಏನಂತಾರೆ, ಸೊರಗಿಸ್ಬೇಕು ಅಂತಾರೆ.
ನಾನೇ ಬೈದೀನಿ ಇವನಿಗೆ ಸರ್.
ಹೌದೌದು, ಹೌದು ಸರ್.
ಹೌದಾ? ಈಗ ತಡೀರಿ, ಈಗ ಉದಾಹರಣೆಗೆ ಈಗ ಒಂದು ಮಗು ಇರುತ್ತೆ. ಈಗ ಚಿಕ್ಕ ಮಗು ಅಂದ್ರೆ ಈಗ ಈಗ ಒಂದ್ ವರ್ಷ ಒಂದ್ ವರ್ಷದ ಮಗುನ ನಾವು ಅದಕ್ಕೆ ಪೋಷಕಾಂಶ ಕೊಡಲ್ದಂಗೆ ಬೆಳೆಸಿದ್ರೆ ಹೆಂಗಾಗುತ್ತೆ?
ಯಾವ ಥರ ಬೆಳೆಸ್ತೆ ಆ ಥರ ಬರ್ತಾವೆ. ಅದು ಮಗು ಬೆಳವಣಿಗೆ ಆಗೋದೇ ಇಲ್ಲ.
ಬೆಳವಣಿಗೆ ಆಗಲ್ಲ. ಅದೇ ತರ ಏನಾಗುತ್ತೆ ಅಂದ್ರೆ, ಈ ಅಡಿಕೆ ಗಿಡಗಳಿಗೆ ಪೋಷಣೆನ ನಾವು ಸಣ್ಣದಿದ್ದಂಕಲೆ ಮಾಡಿದ್ರೆ ಮುಂದೆ ಅದು ಒಂದು ಒಂಬಳೆ ಹೊಡೆಯೋ ಟೈಮಿಗೆ ಒಳ್ಳೆ ಇಳುವರಿ ಕೊಡೋಕೆ ಅರ್ಹತೆಯನ್ನು ಪಡೆಯುತ್ತೆ.
ಹೌದು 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 ಸರ್.
ನಾವೇನ್ ಮಾಡ್ತೀವಿ ಇವತ್ತು ಅಂತಂದ್ರೆ, ರೈತರು ಏ ಅದಕ್ಕೆ ಏನು ಕೊಡೋದು ಬ್ಯಾಡ ಬಿಡು ಅಂತ ಹಂಗೆ ಸೊರಗಿ ಸೊರಗಿ, ನೀವು ಆ ಥರ ನೋಡಿರ್ಬೋದು ನೀವು, ಒಂಥರ ತೋಟಗಳು ಹಾಳಾಗಿದಾವ
ಹ್ಞೂ, ಹಾಳಾಗಿದಾವೆ ಸರ್, ಹಾಳಾಗಿದೆ.
ಹ್ಞೂ ಸರ್, ಹಾಳಾಗಿದೆ
ಹಾಳಾಗಿದಾವೆ. ಯಾಕೆಂದ್ರೆ ಸಣ್ಣದಿದ್ದಂಕಲೆ ನಾವು ಅದನ್ನ ಪೋಷಣೆ ಮಾಡಿದ್ರೆ ಸ್ಪ್ರೇ ಕೊಟ್ಕೊಂಡು, ಈ ಇದಕ್ಕೆ ಏನಂದ್ರೆ ಮೈಟ್ಸ್ ಜಾಸ್ತಿ ಬೀಳುತ್ತೆ, ರೇ
ಹೌದು ಸರ್.
ಮೆಡಿಸಿನ್ ಭಾಳ ಬಿದ್ದತ್
ಮೈಟ್ಸ ಸರ್,
ರೆಡ್ ಮೈಟ್ಸು.
ಸರ್ ಅದು, ಮುಂಚೆನೆ ಭಾಳ ಬಿದ್ದತ್ ತೊಟ್ಟು.
ಮೈಟ್ಸ ಬಿದ್ದಿತ್ತು ಸರ್. ನಮ್ಮ ಮೈಟ್ಸ್ ಬಿದ್ದೇ ಹೋಗಿದ್ದು ಮತ್ತೆ.
ಆಮೇಲೆ ಮೈಟ್ಸಿಗೆ ಬೇರೆ ಬೇರೆದೆಲ್ಲ ಕೆಮಿಕಲ್ ಹೊಡಿತಾರೆ.
ನೀವು ಫ್ರೈ ಅದೆಲ್ಲ ಮಾಡಿದ್ಮೇಲೆ ಚೆನ್ನಾಗಿರೋದು ಇವಾಗ.
ಹೌದು ಸರ್.
ಕೆಮಿಕಲ್ ಹೊಡೆದ್ರು ಅದು ಹೋಗಲ್ಲ. ನಮ್ಮ ಇದನ್ನ ಬಳಸಿದ್ ನೀವೇ ಇಲ್ಲದಿರಲ್ಲ ಉದಾಹರಣೆ.
ಈಗ ನೀವು ಹೊಡೆದಿಲ್ಲ ಅಂದ್ರಲ್ಲ ಸರ್, ನಾವು ಎರಡು ಸಲ ಹೊಡ್ದೀವಿ ಅದನ್ನ ತಂದು ಹೊಡ್ದೀವಿ ಆಲ್ರೆಡಿ.
ಹಾ ಹಾ ಆದರೂ ನಿಮಗೆ ಏನೋ ರಿಸಲ್ಟ್ ಬಂತ ಬೇರೆ ಇದು ನೋಡ್ತಿರಲ್ಲ,
ಅಷ್ಟೇನು ರಿಸಲ್ಟ್ ಬಂದಿಲ್ಲ ಸರ್.
ಅಂದರೆ ಒಂದು ಸ್ವಲ್ಪ ಪರವಾಗಿಲ್ಲ, ಚೇಂಜ್ ಆಗೈತೆ.
ಬಟ್ ಚೇಂಜ್ ಐತೆ.
ಅಂದರೆ ಫುಲ್ ಚೇಂಜ್
ಹಾಂ, ಚೇಂಜ್ ಆಯ್ತು ಸರ್.
ಬಟ್ ಈ ಥರ ಒಂದು ಚೇಂಜಸ್
ಆಗಿಲ್ಲ.
ಈ ಥರ ಚೇಂಜ್ ಆಗಿಲ್ಲ ಸರ್, ನಾನು ಹೇಳ್ತಾ ಇದೀನಲ್ಲ.
ಕಾಣಲ್ಲ. ಅದೇ ಅದೇ ಚೇಂಜಸ್ ಆಗುತ್ತೆ. ಈಗ ನೋಡ್ರಿ, ಎಂಟು ತಿಂಗಳ ಗಿಡ ಅಂದರೆ ಇನ್ನು ನಿಮ್ಮದು ಈಗ ಕೊಟ್ಟಾಗ ನಾವು ಅದೇ ರೀತಿ ರಿಸಲ್ಟ್ ಬರುತ್ತೆ ನಿಮಗೆ.
ಹಾಂ,
ಅದು ನೀವೇ ಹೇಳ್ಬೇಕು ರೈತರು.
ಅದೇ ಸರ್ ಬರ್ಬೇಕಂತಾನೆ ಈಗ.
ಈಗ ನಾವು ಈಗ ಒಂದು ಈಗ ಏನೋ ಯೂಟ್ಯೂಬಲ್ಲಿ ನಾವು ಈ ಒಂದು ವಿಡಿಯೋ ಮಾಡಿಬಿಡ್ತೀವಿ, ಬಟ್ ಜನ ಏನು ಅಂದರೆ ನೋಡ್ತಾರೆ, ನೋಡಿ ಅವಾಗ ನಿಮ್ಮ ಒಪಿನಿಯನ್ನೇ ಅಲ್ಲಿ ಇದನ್ನ ಮಾಡೋದು ಅಲ್ವಾ.
ಹೌದು ಹೌದು ಸರ್,
ಹೆಬ್ಳಿಗೆರೆ ಅಂದರೆ ಬಂದು ಬೇಕಾದ್ರೆ ನಿಮ್ಮ ಸ್ಪಾಟ್ ವಿಸಿಟ್ ಮಾಡ್ಬೋದು. ಚನ್ನಗಿರಿಯಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ?
ಒಂದು ಹತ್ತು ಕಿಲೋಮೀಟ್ರ್ ಆಯ್ತು
ಹತ್ತು ಕಿಲೋಮೀಟ್ರ್ ಆಗುತ್ತೆ. ಮತ್ತೆ ನೋಡ್ಬೋದು ನೀವು, ಈಗ ಹೊಡೆದಾದ್ಮೇಲೆ ಮಣ್ಣು ಇದೇ ಥರ ಇತ್ತಾ, ಏನಾರು ಸ್ಮೂತ್ ಇತ್ತಾ?
ಸರ್. ಸ್ಮೂತ್ ಇತ್ತು ಸರ್ ಅವಾಗ.
ಅಲ್ಲ ಸ್ಮೂತು ಅಲ್ಲ ಅಲ್ಲ ಈಗ ಹೊಡೆದಾದ್ಮೇಲೆ ಈ ಥರ ಸ್ಮೂತ್ ಬಂತು ಅಥವಾ ಮುಂಚೆನೆ ಒಂದು ಗಟ್ಟಿ
ಅಂದರೆ ಅವಾಗೆಲ್ಲ ಗಿಡ ಇರಲಿಲ್ಲವ.
ಹೊಡೆದಾದ್ಮೇಲೆ ಬಂದಿರೋದು ಸರ್, ಸ್ಮೂತ್ ಅದು.
ಹೊಡೆದಾದ್ಮೇಲೆ ಸರ್ ಬಂದಿರೋದು ಈ ಥರ.
ಸ್ಮೂತ್ ಐತೆ ಅಂದರೆ ಸ್ಪ್ರೇ ಮಾಡಿದ್ಮೇಲೆ ಬುಡಕ್ಕೆ
ಹಾಂ, ಸ್ಮೂತಾಗಿ ಬಂದೈತೆ ಸರ್.
ಹೌದೌದು ಹೌದೌದು
ಕೊಟ್ಮೇಲೆ. ಹೌದು, ಈ ಎಲ್ಲ ಹಿಂಗೆ ಹಿಂಗಂದ್ರೂ ಸಹ ಹಿಂಗೆ ನೋಡ್ರಿ ಎಷ್ಟು ಸ್ಮೂತ್ ಇದೆ.
ಹ್ಞೂ ಸರ್.
ಅಂದರೆ ಯಾವತ್ತೇ ಆಗಿರಲಿ ನಾವು ಮಣ್ಣನ್ನು ಸ್ಮೂತ್ ಮಾ ಸ್ಮೂತ್ ಆದಾಗ ಏನಾಗುತ್ತೆ ಅಂದರೆ ಬೇರುಗಳು ಉಸಿರಾಟ ಚೆನ್ನಾಗಾಗುತ್ತೆ.
ಹೌದು
ಬೇರುಗಳು ಉಸಿರಾಟ ಚೆನ್ನಾಗಾದಾಗ ಆಟೋಮೆಟಿಕಲಿ ಏನಾಗುತ್ತೆ, ಗ್ರೋತ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂದರೆ ನಮ್ದು ಇದು Golden Soil ಅದೇ ಕೆಲಸನೇ ಮಾಡೋದು.
ಹಾಂ ಸರ್.
ಹೌದು
ನೋಡ್ರಿ, ಇದು ಸ್ಮೂತ್ ಬುಡದಾಗ ಎಲ್ಲಾರು ನೋಡ್ಬೋದು. ಆದರೆ ಈಗ ನಿಮ್ಮದೇ ನೋಡೋಣಂತ, ಈಗ ಹೊಲ್ದಾಗ ಏನು ಬದಲಾವಣೆ ಇರುತ್ತೆ ಅಂದ್ರೆ, ಆಮೇಲೆ ಈಗ ಹೊರಮಣ್ಣು ಏರಿಸ್ತಾರಲ್ಲ, ಅದೆಲ್ಲ ಮಾಡಬಾರ್ದು. ಇದನ್ನ ಮಾ ಹಾಕಿದ್ರೆ ಸಾಕು, ನೀವು ಒಳ್ಳೆ ರಿಸಲ್ಟು ತಗೋಬೋದು ನಾವು.
ಹೌದು ಸರ್.
ಸರ್, ಗಿಡ ಕಟ್ಟಿದ ಮೇಲೆ ಎಷ್ಟು?
ಹಾಂ,
ಚೆನ್ನಾಗಾಯ್ತವಲ್ಲ, ಒಂಥರ ಏನೋ ಒಂದು ಇದಾಯ್ತು ಅಷ್ಟೇ.
ಇನ್ನೊಂದು ಮಾಡಪ್ಪ. ನೀವು ಈ ಗೋಲ್ಡನ್ ಸಾಯಿಲ್ಗೆ ಫೋನ್ ಮಾಡಿದ್ರಲ್ಲ ಆಫೀಸ್ಗೆ, ಇದ್ರ ಬಗ್ಗೆ ಯಾರು ನಿಮಗೆ ಮಾಹಿತಿ ನೀಡಿದ್ರು?
ಹ್ಞೂ ಸರ್. ಸರ್ ಅವರು ನಿಮ್ಮ ಇವರು ಅವ್ರ ಹೆಸರು ಉಮೇಶ್ ಸರ್ ಅಂತ.
ಉಮೇಶ್ ಸರ್.
ಅವ್ರ ಹೆಸರು.
ಉಮೇಶ್ ಸರ್ ಮಾಹಿತಿ ನೀಡಿದ್ರು.
ಹ್ಞೂ ಸರ್, ಅವ್ರ ಹೆಸರು.
ಅವ್ರ ಮಾಹಿತಿ ನಿಮಗೆ ಪಕ್ಕ ಇತ್ತಾ?
ಹ್ಞೂ ಸರ್, ಇತ್ತು ಸರ್, ಪಕ್ಕ ಇತ್ತು ಸರ್.
ಇತ್ತ? ಒಳ್ಳೆ ನಿಮಗೆ ವಿಚಾರನ ಮುಟ್ಸಿದ್ರ?
ಮುಟ್ಸಿದ್ದೀರಿ ಸರ್,
ಮುಟ್ಸಿದ ತಕ್ಷಣ ನೀವೇನು ಮಾಡಿದ್ರಿ, ಮಾಡಲೇಬೇಕು ಅಂತ ನೀವು ಬಂದ್ರಿ. ಅಂದರೆ ಯೂಟ್ಯೂಬಲ್ಲಿ ನೋಡಿ ನೀವು ಶುರು ಮಾಡಿರೋದು.
ಮಾಡಲೇಬೇಕು ಅಂತ ಬಂದ್ವಿ. ಹೌದೌದು ಹೌದೌದು
ನೀವು ನಂಬಿದ್ರಾ ಫಸ್ಟ್ಗೆನೆ?
ಸರ್. ನಂಬಿದ್ದಿಲ್ಲ, ಆದರೂ ಬೇಜಾರಾಗಿತ್ತು.
ಹಾಂ
ರೋಡ್ ಅಲ್ಲೇ ಕುತ್ಕೊಂಡಿದ್ವಿ ಸುಮ್ಮನೆ.
ಹಾಂ
ಈಗ ಹೊಸ್ದಾಗಿ ಬೇರೆ ಮಾಡಿರೋದು, ನಾವು ಬೇರೆ ಬಡವ್ರ, ಸುಮ್ಮನೆ ಕುತ್ಕೊಂಡಿದ್ವಿ.
ಅದೇ ಹಾಂ
ಸೊ ಇಷ್ಟೊಂದು ಬಂಡವಾಳ ಹಾಕಿ ಯಾಕೆ ಹಿಂಗೆ ಆಗ್ಬಿಡ್ತು ಏನೋ ಅಷ್ಟು ಮೈಂಡ್ ಇರಲಿಲ್ಲ, ಗೊತ್ತಿರಲಿಲ್ಲ ಅಲ್ಲಿ.
ಹಾಂ ಹಾಂ ಅದೇ ಅದೇ
ನಾವು ಹೊಸ ಬೇರೆ ಹಳದೋಟಿದ್ರೆ ಗೊತ್ತಾಗೋದು. ಹಂಗೆ ಮೊಬೈಲ್ ನೋಡ್ಕೊಂತ ಕೂತ್ಕೊಂಡಿದ್ದ ನೋಡಿದೆ, ಇದ್ದಿದ್ದಾಗಲಿ ನೋಡೋಣ ಫೋನ್ ಮಾಡೋಣ ಅಂತೇಳಿ ಮಾಡಿದ್ವಿ.
ಹಾಂ ಓಕೆ ಓಕೆ
ಮಾಡಿದ್ಮೇಲೆ ಅವ್ರು ಹೇಳಿದರು, ಒಂದು ಫೋಟೋ ಹಾಕ್ಸ್ಕೊಂಡ್ರು ಗಿಡದ್ದು, ಹಿಂಗೆ ಏನಾಗಿದಾವಪ್ಪ ಅಂದ್ರೆ ಹಿಂಗೆ ಆಗಿದೆ ಸರ್ ಅಂದ್ರೆ, ಒಂದು ಫೋಟೋ ಹಾಕಪ್ಪ ಅಂದ್ರೆ ಒಂದು ಎರಡು ಮೂರು ಗಿಡ ಫೋಟೋ ಹೊಡೆದು ಹಾಕಿದೆ.
ಹಾಂ
ಹಂಗೆ ಪಟ್ಟಂತ ಅವ್ರು ರಿಟರ್ನ್ ನೋಡಿ ಫೋನ್ ಮಾಡೇ ಇದ್ರು, ಮತ್ತೆ ರಿಟರ್ನ್ ಫೋನ್ ಮಾಡಿದ್ರು.
ನಿಮಗೆ ರೆಸ್ಪಾನ್ಸ್ ಹೆಂಗಿತ್ತು?
ರೆಸ್ಪಾನ್ಸ್ ಅದೇ ರಿಟರ್ನ್ ಐದೇ ನಿಮಿಷ, ಐದು ನಿಮಿಷನೂ ಆಗಿಲ್ಲ, ಮೂರೇ ನಿಮಿಷಕ್ಕೆ ಫೋನ್ ಮಾಡಿದ್ರು.
ಹಾಂ ಓಕೆ
ಫೋನ್ ಮಾಡಿದ ತಕ್ಷಣ ಇಂತ ಹಿಂಗೆ ಹೋಗಪ್ಪ ಚನ್ನಗಿರಿಗೆ ಹೋಗು, ಇಲ್ಲಾಂದ್ರೆ ಅಲ್ಲಿಗೆ ತಂದು ಕೊಡ್ತಾರೆ ಅಂದ್ರೆ, ಇಲ್ಲ ಸರ್ ನಾನೇ ಹೋಗ್ತೀನಿ ಹೇಳ್ರಿ ಸರ್ ಅಂದೆ.
ಹಾಂ
ಹಂಗೆ ಸೀದಾ ಬೈಕ್ ತಗೊಂಡು ಸೀದಾ ಚನ್ನಗಿರಿಗೆ ಹೋದೆ.
ಹಾಂ
ಚನ್ನಗಿರಿಗೆ ಹೋದೆ, ಚನ್ನಗಿರಿಯಿಂದ ತೊಗೊಂಬಂದೆ.
ತೊಗೊಂಬಂದು ಒಂದು ಸ್ಪ್ರೇ ಕೊಟ್ಟು ಹಾಕಿದೆ.
ತೊಗೊಂಬಂದು ತಿರುಗಿ ಬೆಳಗ್ಗೆನೇ ಹಾಕಿದೆ. ಒಂದ್ಸರಿ ಸ್ಪ್ರೇ ಕೊಟ್ಟೆ ಸರ್.
ಹಾಂ ಹಾಂ
ಸ್ಪ್ರೇ ಕೊಟ್ಟು ಸ್ಪ್ರೇ ಕೊಟ್ಟು ಒಂದು ವಾರ ಬಿಟ್ಟೆ. ಒಂದು ವಾರ ಬಿಟ್ಟಾದ್ಮೇಲೆ ಮತ್ತೆ ಒಂದು ವಾರ ಬಿಟ್ಟು ಬುಡಕ್ಕೆ ಕೊಟ್ಟೆ.
ಹಾಂ ಬುಡಕ್ಕೆ ಡ್ರಂಚಿಂಗ್ ಮಾಡಿರ ನೀವು?
ಹಾಂ, ಬುಡಕ್ಕೆ ಅಷ್ಟೇ ಲಾಸ್ಟ್.
ಅಂದರೆ ಈಗ ಎಷ್ಟು ಲೀಟ್ರ್ can ಅದು ತಂದ್ ನೀವು?
ಐದು ಲೀಟ್ರ್ can sir.
ಐದು ಲೀಟ್ರ್ can areca power ತಂದಿರ.
ಹೌದು ಸರ್.
ತಂದು ನೀವು ಒಂದು ಡ್ರಮ್ಮಿಗೆ ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಹಾಕಿರ.
ಹೌದು ಹೌದು ಹೌದು.
ಹಾಕಿ ನೀವೇನು ಮಾಡಿರ, ಒಂದೊಂದು ಗಿಡಕ್ಕೆ ಒಂದು ಲೀಟ್ರ್ ಹಾಕಿಲ್ಲ, ಅರ್ಧ ಲೀಟ್ರೇ ಹಾಕಿರ.
Half half litre half half ಲೀಟ್ರೇ ಕೊಟ್ಟಿದ್ದು.
ಬರೀ ಅರ್ಧ ಲೀಟ್ರ್ ಕೊಟ್ಟದಕ್ಕೆ ಈ ಪ್ರಮಾಣ ಆಗೈತೆ.
ಹಾಂ, ಅರ್ಧ ಲೀಟ್ರ್ ಹಾಕಿದ್ದು.
ಎಲ್ಲಾರು ನೀವು ಒಂದು ಲೀಟ್ರ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ, ಇನ್ನೂ ಗ್ರೋತ್ ಲೆವೆಲ್ ಇನ್ನೂ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು. ಹೌದು ಸರ್. ಹೌದು ಹೌದು.
ಆ ಮಟ್ಟಕ್ಕೆ ಇದು ಬೆಳವಣಿಗೆ ಆಯ್ತು. ಅವ ನಿಮಗೆ ಹಾಕಿ ಒಂದು ಮೂ ಈಗ ಒಂದು ಮೂರು ತಿಂಗಳಾತ,
ಮೂರು ತಿಂಗಳು ಮೂರು ತಿಂಗಳು ಆಯ್ತು ಸರ್.
ಆಗಿತ್ತು ಸರ್, ಆಗಿತ್ತು. ಮೂರು ತಿಂಗಳು ಆಯ್ತು, ಮೂರು ತಿಂಗಳ ಮೇಲೆ ಆಗಿತ್ತು ಸರ್.
ಮೂರು ತಿಂಗಳಾತು. ಆದ್ಮೇಲೆ ನಿಮಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗಿರೋದು.
ರಿಸಲ್ಟು ಗೊತ್ತಾಯ್ತು ಸರ್.
ಹೌದು, ಅವಾಗ ಏನ್ ಅನ್ಸ್ತು ನಿಮಗೆ? ಈಗ ನೋಡಿದ್ರೆ ಏನ್ ಅನ್ಸುತ್ತೆ?
ಅವಾಗ ಅವಾಗ ಖುಷಿ ಆಯ್ತು ಸರ್. ಈಗ ಈಗ ದುಡ್ಡು ಕೊಟ್ಟದಕ್ಕೂ ಒಂದು ಮುಕ್ತಿ ಸಿಕ್ತಲ್ಲ.
ನಿಮ್ಮ ಹತ್ರ ಈಗ ಈ ಗಿಡಗಳ್ದು ಹಳೆ ಫೋಟೋ ಐತಾ?
ಹ್ಞೂ ಸರ್. ಇದು
ಆಯ್ತಾವ ಇದಾವೆ ಸರ್.
ಹಳೆ ಫೋಟೋ ನೀವು ತೋ ತೋರಿಸ್ರಿ ಒಂದು ಹಳೆ ಫೋಟೋ,
ಹ್ಞೂ ಸರ್.
ಹ್ಞೂ, ಹಳೆ ಪುಟ ಸರ್.
ಹ್ಞೂ ಸರ್, ಅದು ಹಳೆ ಫೋಟೋ ಸರ್.
ಹಳೆ ಫೋಟೋ. ಇದನ್ನು ನಮ್ಮ ನಮ್ಮ ವಿಡಿಯೋದಲ್ಲಿ ಈಗ ಏನು ಮಾಡ್ತಾ ಇದ್ವಿ.
ವಿಡಿಯೋನೂ ಇದೆ ಸರ್. ವಿಡಿಯೋನೂ ಇದೆ ಸರ್ ಅದು.
ಹೌದಾ? ಈ ವಿಡಿಯೋನು ಸಹ ನಾವೀಗ ಇದನ್ನ ನಮ್ಮ ಮೊಬೈಲಿಗೆ ಹಾಕಿದ್ರೆ ಈ ಎಲ್ಲ ನಮಗೆ ಈಗ ಕಳಿಸಿದ್ರೆ ನೀವು ಅದನ್ನೂ ಸಹ ನೆನ್ನೆ ಈ ಜೊತೆಗೆ ಅಪ್ಲೋಡ್ ಮಾಡ್ತೀವಿ.
ಹಾಕಿದ್ದೀನಿ ಸರ್ ಅವ್ರಿಗೆ. ಹಾಂ ಹಾಂ
ಅಂದರೆ ಇಂಚೆ ಹೆಂಗಿದ್ವು, ಈಗ ಹೆಂಗಿದಾವೆ ಅಂತ ನೋಡ್ರಿ. ಇದು ಮೂರು ತಿಂಗಳು ಇಂಚೆ ಇರೋ ಗಿಡಗಳು ಫುಲ್ ಎಲ್ಲ ಮೈಟ್ಸ್ ಬಿದ್ದು
ಹಾಂ, ಮೂರು ತಿಂಗಳ ಮುಂಚೆ ಸರ್.
ಹ್ಞೂ ಸರ್, ಫುಲ್ ಎಲ್ಲ ಇದಾಯ್ತು.
ಫುಲ್ ಗಿಡನೇ ಇದಾಗಿದ್ದು ಸರ್ ಅದು ಅವಾಗ.
ಗರಿಗಳೆಲ್ಲ ಹಾಳಾಗಿರೋದು.
ಹಾಂ, ಫುಲ್ ಹಾಳಾಗಿತ್ತು ಸರ್ ಅದು.
ಗರೆ ಸುಳೇನು ಫುಲ್ ಇದಾಗಿದ್ದು ಸರ್.
ಅದೇ ಅದೇ ಚೆನ್ನಾಗಿ ಕೆಲಸ ಮಾಡಿದೆ.
ಹಾಂ,
ಹ್ಞೂ ಸರ್.
Golden Soil ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಮಾಡಿ ಸರ್.
ಸರ್, ಒಳ್ಳೇದು ಸರ್, ಮಾಡಿದರೆ ಮಾಡಿದರೆ ಒಳ್ಳೇದು ಸರ್.
ಮಾಡಿದ್ರೆ ಒಳ್ಳೇದು. ಮತ್ತೆ ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬೇರೆ ರೈತರು ಮಾಡಿದರೆ ಒಳ್ಳೇದು ಸರ್. ಈಗ ಏನಂದರೆ ಈಗ ರಾಸಾಯನಿಕ ಗೊಬ್ಬರಗಳು ತಂದು ಹಾಕೋದ್ಕಿಂತ ಇದನ್ನ ವರ್ಷದಾಗ ಎರಡು ಸರಿ ಮಾಡ್ಕೊಂಬಿಟ್ರೆ ಸಾಕಂತ ನಮಗೆ ಅನ್ಸಿತ್ತು ಸರ್.
ನಿಮಗೆ ಅನ್ಸಿದೆ ಈಗ ರಾಸಾಯನಿಕ ಅಲ್ಲ, ರಾಸಾಯನಿಕ ಗೊಬ್ಬರದಿಂದ ಎಲ್ಲ ರೈತರು ಮುಕ್ತಿ ಹೊಂದ್ಬೋದು ಅನ್ಸಿದ್ಯಾ?
ನಾವಿನ್ನ ಸರ್ ನಾವಿನ್ನು ಬೇರೆ ಏನು ಹಾಕೋದಿಲ್ಲ ಸರ್ ಅನ್ಸಿದೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಅನ್ಸಿದೆ.
ಹಂಡ್ರೆಡ್ ಪರ್ಸೆಂಟ್ ಅನ್ಸಿದೆ ಸರ್.
ನೀವು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀರಾ.
ಹ್ಞೂ ಸರ್, ಹೇಳ್ತದೆ.
ಈಗ ಈಗ ಹಲವಾರು ಕಂಪ್ನಿಗಳಿದಾವೆ
ಹಾಗೆ ಈಗ ಒಳ್ಳೇದಕ್ಕೆ ಹೇಳ್ತಾರೆ ಸರ್.
ಹ್ಞೂ ಸರ್.
ಸಾಯಿಲ್ ಸಾಯಿಲ್ ಅಂತೇಳಿ. ಅದರಲ್ಲಿ ನಮ್ದು Golden Soil ಅಂತ ಇರೋದು ಕಂಪ್ನಿ ಅಲ್ವಾ?
ಹೌದು ಸರ್. ಹೌದೌದು ಹೌದೌದು ಸರ್.
ರೈತರು ಯಾರು ಮಿಸ್ಟೇಕ್ ಮಾಡ್ಕೋಬಾರ್ದು. ಸಾಯಿಲ್ ಸಾಯಿಲ್ ಅಂದ ತಕ್ಷಣ ಬೇರೆ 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 ಕಂಪ್ನಿಗಳು ಸಾಯಿಲ್ ಎಲ್ಲ ಅದಾವೆ, ಅವೆಲ್ಲ ಬೇ ಅವೇನು ಬೇರೆ ಕಂಪ್ನಿಗಳಿದಾವೆ.
ಹ್ಞೂ, ಡಾಕ್ಟರ್ ಸಾಯಿಲ್ ಇದ್ದಾವೆ, ಯಾವ್ಯಾವ ಇದಾವೆ.
ಬಟ್ Golden Soil ಅನ್ನೋದನ್ನ ನೀವು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲಿ ಬೇಕಾದ್ರೂ ನೀವು ಅದನ್ನ ನೋಡಿದಾಗ ನಿಮಗೆ ತಟ್ಟನೆ ಗೊತ್ತಾಗ್ಬಿಡುತ್ತೆ.
ಹೌದೌದು. ಹೌದು ಸರ್. ಹೌದೌದು.
ಮತ್ತು ನಿಮಗೆ ಅಲ್ಲಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಕಂಪ್ನಿ ನಂಬರ್ ಇರುತ್ತೆ, ಕಸ್ಟಮರ್ ಕೇರ್ ನಂಬರ್ ಇರುತ್ತೆ. ನಿಮಗೆ ಯಾವುದೇ ರೀತಿ ಮಾಹಿತಿನ ನೀವು ಸದಾಕಾಲ ಎಲ್ಲ ರೈತರು ಸಹ ನೀವು ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲಿ ನೀವು ಅದನ್ನು ನೋಡಿ ಫೋನ್ ಮಾಡಿದರೆ, ಆಮೇಲೆ ನೀವು ಫೋಟೋ ಹಾಕಿದ್ರೆ ಸಾಕು, ನಿಮಗೆ ಎಲ್ಲ ರೀತಿ ಮಾಹಿತಿ ಸಿಗುತ್ತೆ.
ಹೌದೌದು.
ಇಲ್ಲಿ ಸಂತೋಷ್ ಸರ್ ಇರ್ಬೋದು, ನಿಮ್ಮ ಕಣ್ಮುಂದೆನೇ ಇದೆ ಒಂದು ಸಾಕ್ಷಿ. ಏನಂದರೆ ಅವರು ಬರೇ ಯೂಟ್ಯೂಬಲ್ಲಿ ನೋಡಿ ಮೆಡಿಸಿನ್ ತಗೊಂಬಂದು ನೀವು ಹೊಡೆದಿರೋದು.
ಹೌದು ಹೌದು ಸರ್.
ನೀವು ಹೊಳಲ್ಕೆರೆ ಸುತ್ತಮುತ್ತ ಭಾಗದಲ್ಲಿ ಉಪಯೋಗಿಸ್ತಾ ಇದ್ದಾರೆ ರೈತರು, ಚನ್ನಗಿರಿ ಸುತ್ತಮುತ್ತ ಭಾಗದಲ್ಲಿ ರೈತರು ಉಪಯೋಗಿಸ್ತಾ ಇದ್ದಾರೆ. ಅದೇ ರೀತಿ ದಾವಣಗೆರೆ ಸುತ್ತಮುತ್ತ ಭಾಗದಲ್ಲಿ ಪ್ರತಿ ತಾಲೂಕು, ಪ್ರತಿ ಡಿಸ್ಟಿಕ್ಕಲ್ಲೂ ಸಹ Golden Soil ಇವತ್ತು ಪ್ರಚಾರವನ್ನು ತಗೊಂಡಿದೆ ಮತ್ತು ಒಳ್ಳೆ ರಿಸಲ್ಟನ್ನು ಪಡಿತಾರೆ.
ಹೌದು, ರಿಸಲ್ಟ್ ಏನೋ ಪಕ್ಕ ಇದೆ ಸರ್.
ಅದನ್ನು ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ, ನಿಮ್ಮಂಥ ರೈತರುಗಳೇ ಹೇಳ್ತಾ ಇರೋದು.
ರಿಸಲ್ಟ್ ಪಕ್ಕ ಇದೆ ಸರ್ ಒಟ್ಟು.
ಪಕ್ಕ ರಿಸಲ್ಟ್ ಇದೆ. ಯಾಕೆಂದ್ರೆ ಇವತ್ತು ರೈತರನ್ನೇ ಹೇಳಿದ್ರೆ ಇವತ್ತು ಯಾವುದೇ ಒಂದು ಕಂಪ್ನಿ ಒಂದು ರಿಸಲ್ಟ್ ನಾವು ಅವರೇ ಹೇಳೋಕ್ಕಾಗಲ್ಲ, ಅದನ್ನ ಉಪಯೋಗಿಸ್ತಾ ರೈತರು ಇವತ್ತು ಹೇಳ್ತಾ ಇರೋದು.
ಹೌದೌದು. ಹೌದೌದು.
ಅದೇ ರೀತಿ ಇದನ್ನ ಯಾರಾದ್ರೂ ನೋಡಿದ್ರೆ ಏನಂತಾರಣ್ಣ ಇವತ್ತು ಈಗ ತೋಟ ನೋಡಿದ್ರೆ ಎಲ್ಲರೂ?
ಸರ್, ವರ್ಷದ.
ವರ್ಷದ ಗಿಡನೇ
ಗಿಡನ ಅಂತ ಕೇಳ್ತಾರೆ ಸರ್ ನನಗೆ. ನಾನು ಎಲ್ಲ ಎಂಟು ತಿಂಗಳ ಗಿಡ ಅಂತ ಹೇಳ್ತೀನಿ ಸರ್.
ಹಾ ಹೌದು, ಈಗ ಎಲ್ಲ ಉಗ್ಸಿದ್ರಿ ಏನು ಅಂತ
ಹ್ಞೂ ಸರ್, ಕೇಳ್ತಾರೆ ಸರ್. ಅದೇ ಹಿಂಗೆ Golden Soil ಹಾಕಿದ್ದೀನಿ ಅಂತ ಹೇಳ್ತೀನಿ ಸರ್.
ಹೇಳ್ರಿ ನೀವು. ಪ- ಈಗ Golden Soil ಹಾಕಿದ್ವಿ, ಯಾವ ತರ ಹಾಕಿದ್ವಿ ಎಲ್ಲರಿಗೂ?
ಆಮೇಲೆ ಅವರೆಕಾಯಿಗೂ ಒಂದ್ಸರಿ ಫ್ರೈ ಮಾಡಿದ್ದೆ ಸರ್. ಅದು ಹೂವು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೂವು ಇದೆ.
ಹಾ ಹಾ ಬರ್ರಿ ತೋರ್ಸೋಣಂತೆ.
ಅದಕ್ಕೂ ಒಂದ್ಸರಿ ಮಾಡಿದ್ದು ಮೊನ್ನೆ ಅವತ್ತು.
ವೆಜ್ ಪವರ್ ಐತಲ್ಲಣ್ಣ, ಸಾಯಿಲ್ ಕೊಡ್ತಾ ಇದೀವಿ ಇವತ್ತು.
ಹಾಂ, ಅದನ್ನೇ ಮಾಡಿದ್ದು.
ವೆಜ್ ಪವರು ರೈತರೇ ಹೇಳ್ತಾ ಇದಾರೆ ಇಲ್ಲಿ.
ಹ್ಞೂ ಸರ್, ಒಂದೇ ಒಂದು ಸಾರಿ ಹಿಂಗೆ ಒಂದು ಸಾಲಿತ್ತಾ ಮನೆಗೆ ಅಂತ ಹಾಕೊಂಡಿದ್ದೆ.
ಹಾ, ಫಸ್ಟ್ಗೆ ಹೆಂಗಿತ್ತು ಇದು? ಫಸ್ಟ್ಗೆ ಹೆಂಗಿತ್ತು ಇದು?
ಫಸ್ಟಿಗೆ ಎಲ್ಲ ಇದಾಗಿತ್ತು,
ಅಂದ್ರೆ ಭಾರಿ ಸಣ್ಣದು ಇದ್ದಿದ್ದು ಅದು.
ಹಾ
ಸಣ್ಣಗೆಲ್ಲ ಹೂವು ಇದಾಗಿತ್ತು ಸರ್, ಎಲ್ಲ ಮುದುರ್ಕೊಂಡಂಗೆ ಆಯಿತು.
ಹಾ
ಅದು ಸುಮ್ಮನೆ ಒಂದ್ಸರಿ ಹಿಂಗೆ ಸ್ಪ್ರೇ ಮಾಡಿದೆ, ಈಗ ಚೆನ್ನಾಗಾಯ್ತು ಸರ್.
ಚೆನ್ನಾಗಾಯ್ತು. ಅಂದ್ರೆ ಒಂದ್ ಸ್ಪ್ರೇ ಕೊಟ್ರೆ ಸಾಕು ನೀವು ನೀವು ಟೊಮೊಟೊ, ಮೆಣಸಿನ ಗಿಡ, ಎಲ್ಲ ತರಕಾರಿಗೂ, ಬಾಳೆ, ಅಡಿಕೆ, ತೆಂಗು, ನೀವೇನ್ ರೈತರು ಏನ್ ಬೆಳಿತಾರೆ ಎಲ್ಲದಕ್ಕೂ ಕೊಡ್ಬೋದು.
ಈಗ ಚೆನ್ನಾಗಿ ಹೂವು ಆಗಿತ್ತು. ಹೌದೌದು ಹೌದು ಹೌದು ಸರ್, ಹೌದು ಸರ್,
ಯಾಕೆಂದ್ರೆ ಇಲ್ಲೇ ಇದಾರೆ ಸಾಕ್ಷಿ ರೈತರೇ ಇವತ್ತು. ಅವ್ರು ಏನ್ ಮಾಡ್ತಾನೆ ಅಂದ್ರೆ ನಾವು ಒಂದ್ ಕೊಟ್ಟ ಪ್ರಾಡಕ್ಟ್ ನ ಬೇರೆ ಬೇರೆ ಕಡೆ ಯೂಸ್ ಮಾಡ್ತಾರೆ ಇವತ್ತು.
ಹೌದು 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 ಬರುತ್ತಾ ಅಂತ.
ಹೌದಾ? ಅದ್ ರಿಸಲ್ಟ್ ಹೆಂಗೆ, ಅದಕ್ಕೂ ಬರುತ್ತಾ ಬರುತ್ತಾ ಅಂತ ಇವತ್ತು ರಿಯಾಲಿಟಿ ವಿಜ್ಞಾನಿ ಯಾರು ಅಂದ್ರೆ ರೈತರೇ ಇವತ್ತು ನಮಗೆ ವಿಜ್ಞಾನಿಗಳಿದ್ದಂಗೆ.
ಹೌದು ಸರ್, ನಾನು ಅದೇ ಅದೇ ಸರ್ ಇವಾಗ ಮಾಡಿರೋದು ಇವಾಗ. ಹ್ಞೂ ಸರ್, ನಾನು ಅದನ್ನೇ ಸರ್ ಮಾಡಿರೋದು.
ಹಾ ಹಾ ಹಾ
ಆಮೇಲೆ ಆ ಬಾಳೆ ಗಿಡಕ್ಕೂ ಹೊಡ್ದೀನಿ ಸರ್. ಎಲ್ಲದಕ್ಕೂ ಒಟ್ಟು ಎಲ್ಲದಕ್ಕೂ ನಮ್ಮ ಹೊಲ್ದಾಗ ಏನು ಹಾಕಿದ್ರೆ ಎಲ್ಲದಕ್ಕೂ ಹೊಡ್ದೀನಿ.
ಹೊಡೆದಾಗ ನಿಮಗೆ ಏನ್ ಅನ್ಸುತ್ತೆ? ಎಲ್ಲಾದ್ರಲ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು ಅಂದ್ರೆ Golden Soil ಎಲ್ಲಿ ಬೇಕಾದ್ರೆ ಹೇಳ್ತೀರಾ ನೀವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಅಂತ.
ಎಲ್ಲದೂ ರಿಸಲ್ಟ್ ಚೆನ್ನಾಗಿ ಬಂದೈತೆ ಸರ್. ಹಂಡ್ರೆಡ್ ಪರ್ಸೆಂಟ್. ಹ್ಞೂ ಸರ್, ಹೇಳ್ಬೋದು ಸರ್, ನಾನು ಎಲ್ಲಿ ಬೇಕಾದರೂ ಹೇಳ್ತೀನಿ ಸರ್. ಹೌದು ಸರ್,
ನಾ ಇವಾಗ ಇಲ್ಲಿವರೆಗೂ ನಾವು ನೋಡಿದಂಥ ಒಂದು ಹೆಬ್ಳಿಗೆರೆ, ಇಲ್ಲಿ ಚನ್ನಗಿರಿಯಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹೆಬ್ಳಿಗೆರೆ.
ಒಂದು ಹತ್ತು ಕಿಲೋಮೀಟ್ರ್ ಸರ್.
ರೈತರ ಹೆಸರು ಸಂತೋಷ್ ಅಂತೇಳಿ. ಇವ್ರೀಗ ಹತ್ತತ್ರ ಈಗ ಒಂದು ಮೂರು ತಿಂಗಳಿಂಚೆ ಈ ಒಂದು ತೋಟಕ್ಕೆ ಮಾಡಿದ್ರು. ನೋಡ್ಬೋದು ನೀವು. ಸು ಇಲ್ಲಿ ಬಂದಿರತಕ್ಕಂಥ ಅಡಿಕೆ ಗಿಡಗಳನ್ನ ಎಲ್ಲ ರೈತರು ಸಹ ನೋಡೋರೆಲ್ಲ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಏನು ಅಂತ ಕೇಳಿದ್ರು. ಅದಕ್ಕೆ ಅವರು ಅವರೇ ಇವತ್ತು ನಮಗೆ ಸಿಕ್ಕು ಇಲ್ಲಿವರೆಗೂ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುಂಚೆ ಹೆಂಗಿದ್ದು ಗಿಡಗಳು, ಈಗ ಹೆಂಗಿದಾವೆ ಅಂತೇಳಿ ತುಂಬ ಒಂದು ಒಳ್ಳೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ಥರ ಎಲ್ಲ ರೈತರು ಸಹ ಇವತ್ತು ಇದನ್ನ ಉಪಯೋಗಿಸ್ಬೋದು ಆರಾಮಾಗಿ ಅಲ್ವಾ?
ಹೌದು ಸರ್, ಉಪಯೋಗಿಸ್ಬೋದು ಉಪಯೋಗಿಸ್ಬೋದು, ಒಳ್ಳೆ ಸರ್.
ಎಲ್ಲ ರೈತರು ಇದನ್ನು ಉಪಯೋಗಿಸ್ಬೋದು. ಆಮೇಲೆ ಖರ್ಚಿನ ಬಗ್ಗೆ ಏನು ಹೇಳ್ತೀರಾ ಇದ್ರದ್ದು?
ಖರ್ಚಿಂದ ಸಹ ಈಗ ನಾವು ಗೊಬ್ಬರಕ್ಕೆ ಈಗ ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟು ತರ್ತೀವಿ.
ಹೌದು,
ಒಂದು ಕ್ವಿಂಟಲ್ ಗೊಬ್ಬರಕ್ಕೆ ಮೂರು ಎಷ್ಟು ಮೂರು ಸಾವಿರ, ಒಂದು ಕ್ವಿಂಟಲಿಗೆ ಮೂರು ಸಾವಿರ ಮೂರು ಸಾವಿರ ಮೂರುವರೆ ಸಾವಿರ ಆಗುತ್ತೆ.
ಒಂದೂವರೆ ಸಾವಿರ, ಹಾಂ ಮೂರು ಸಾವಿರ. ಹೌದು,
ಈಗ ಅದೇ ಒಂದು ಮೂರು ಸಾವಿರ ಕೊಟ್ಟರೆ ಆರಾಮಾಗಿ ಈ ಅಷ್ಟಕ್ಕೂ ಆಗುತ್ತೆ.
ಅದೇ ಅದೇ.
ಒಂದು ಮೂರು ಸಾವಿರ ಕೊಟ್ಟರೆ ಎರಡು ಟೈಮ್ ಹಾಕ್ಯಬೋದು.
ಇದಕ್ಕೆ ಈಗ ಎರಡು ಟೈಮ್ ಹಾಕ್ಯಬೋದು. ನೀವು ಆರು ಸಾವಿರ ಖರ್ಚು ಮಾಡ್ಬೇಕಾಗಿತ್ತಲ್ಲ ಎರಡು ಟೈಮ್ ಗೊಬ್ಬರ.
ಹಾಂ ಹಾಂ ಅದೇ ಎರಡು ಟೈಮಿಗೆ ಆರು ಸಾವಿರ ಖರ್ಚು ಮಾಡೋಕ್ಕಾಗುತ್ತೆ.
ಆಮೇಲೆ ಗೊಬ್ಬರ, ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಇವತ್ತು ಈ ರಿಸಲ್ಟ್ ಬರಲ್ಲ.
ಹೌದೌದು, ಬರಲ್ಲ ಬರಲ್ಲ.
ಆಮೇಲೆ ಇಡಮುಂಡಿ ರೋಗ, ಕೊಳೆ ರೋಗ ಕಟ್ಟಿಟ್ ಬುತ್ತಿ. ಅಡಿಕೆ ಗಿಡಕ್ಕೆ ನಾವು ಜಾಸ್ತಿ ಗೊಬ್ಬರನ ಉಪಯೋಗಿಸೋದ್ರಿಂದ
ಹೌದು ಸರ್, ಪಕ್ಕಾ ಸರ್. ನಾನು ಒಂದು ಸರಿನೂ ಸಹ ಒಂದು ಮೂಟೆ ಗೊಬ್ಬರ ತಂದು ಹಾಕಿಲ್ಲ ಸರ್, ಹಾಕಿಲ್ಲ ಸರ್.
ಹಾಕ್ಬಾರ್ದು. ಇವತ್ತು ಯಾರೇ ರೈತರಿಗೆ ನಾವು ಹೇಳೋದಷ್ಟೇ, ನೀವು ರಾಸಾಯನಿಕದಿಂದ ಹೊರ ಬರ್ರಿ.
ಹೌದು ಸರ್,
ನೀವು ಜೈವಿಕ ಕೃಷಿ ಮಾಡೋದ್ರಿಂದ ನಿಮಗೆ ಉಳಿತಾಯನೂ ಆಗುತ್ತೆ, ಮತ್ತೆ ಖರ್ಚು ಕಡಿಮೆ ಆಗುತ್ತೆ.
ಹೌದು ಸರ್,
ನೀವು ಖರ್ಚು ಕಡಿಮೆ ಆಗುತ್ತೆ ಮತ್ತು ಉಳಿತಾಯನೂ ಆಗುತ್ತೆ. ಒಂದು ಈ ಒಂದು ರಾಸಾಯನಿಕ ಪದ್ಧತಿಯನ್ನ ಬಿಟ್ಟು ಯಾವಾಗ ಸಾವಯವ ಕೃಷಿಗೆ ರೈತ ಬರ್ತಾನ ಅವತ್ತು ರೈತ ಉದ್ಧಾರ ಆಗಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾ, ಸರ್ ಇಲ್ಲಿವರೆಗೂ ನೀವು ಒಳ್ಳೆ ಒಂದು ಮಾಹಿತಿ ಕೊಟ್ಟಿದ್ರ. ಮತ್ತೆ ಈ ಗಿಡಗಳು ನೋಡ್ತಾ ಇದ್ರೆ ನಮಗೂ ಇಲ್ಲೇ ಇರೋಣ ಏನೋ ಅನ್ನೋ ಒಂದು ಮನಸ್ಸು ಬರುತ್ತೆ, ಹೇಗೆ ಆಗಿರ್ಲಿ ಅಷ್ಟು ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ ಸರ್, ಹೌದು ಸರ್,
ಅಂದ್ರೆ Golden Soil ಇವತ್ತು ಕೆಲಸ ಮಾಡಿರೋದಕ್ಕೆ ಇವತ್ತು ಕರೆದು ನಮ್ಮನ್ನ ಸರ್ ಒಂದು ವಿಡಿಯೋ ಮಾಡ್ರಿ ಅಂತ ಬೆಳಿಗ್ಗೆ ನೀವು ಫೋನ್ ಮಾಡಿದ್ರಿ, ಸರ್ ಭಾಳ ಚೆನ್ನಾಗಿ ಬಂದಿದ್ದಾವೆ ಅಂತ.
ಹೌದು ಸರ್. ಒಂದು ವಿಡಿಯೋ ಮಾಡಿರುತ್ತೆ ಹೇಳಿದ್ದೆ, ಫೋನ್ ಮಾಡಿದ್ದೆ ಸರ್.
ಅದೇ ಎಲ್ಲಾರೇ ಬರ್ಲದ್ರೆ ಏನ್ ಮಾಡ್ತಿದ್ರಿ?
ಹೌದೌದು, ಬರಲಿಲ್ಲದ್ರೆ ಎಲ್ಲಿ ಫೋನ್ ಮಾಡ್ತೀವಿ ಸರ್, ಬೈಕ್ ಅಂತಿದ್ವಿ ನಾವೇ.
ಎಲ್ಲಿ ಫೋನ್ ಮಾಡ್ತಿದ್ರು ನಮಗೆ, ಫೋನ್ ಮಾಡಿ ಬೈಕ್ ಅಂತಿದ್ರು.
ಹಾಂ ಹೌದು.
ಇವತ್ತು ಖುಷಿ ಕೊಟ್ಟಿದೆ ಅಂದರೆ ಎಲ್ಲ ರೈತರಿಗೂ ಸಹ Golden Soil ಇವತ್ತು ಖುಷಿ ಕೊಟ್ಟಿದೆ, ಮನಸ್ಸಿಗೆ ಸಂತೋಷ ಕೊಟ್ಟಿದೆ.
ಹಾಂ,
ಯಾಕೆಂದರೆ ರೈತರೇ ಹೇಳ್ತಾ ಇದಾರೆ ಇವತ್ತು ಒಪಿನಿಯನ್ನು, ನಾವು ಹೇಳೋದ್ಕಿಂತ ರೈತರು ಹೇಳ್ತಾ ಇದ್ದಾರೆ. ಸರ್, ಇಲ್ಲೇವರೆಗೂ ಒಂದು ಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ, thank
ಎಲ್ಲವೂ ಚೆನ್ನಾಗಿ ಇಲ್ಲಿ ಮ್ಯಾಗಿನ ಇಲ್ಲೇ ಟಾಪ್ ಇರೋದು.
ಹೋಗೋಣ. ಹೆಂಗ್ ಬಾತ ಬರ್ಬಿಟ್ಟು
ನೀವು ಕಟ್ಟಿ ಹೆಚ್ಚು ಕಮ್ಮಿ ಎರಡು ತಿಂಗಳು ಮೂರು ತಿಂಗಳಿಗೆ ಹಾಕಿದಾರ.
ಅಣ್ಣಕ್ಕೆ ಚೆನ್ನಾಗಿ ನೆನ್ಸಿ ಬುಡದ ಹತ್ರ ಒಂದು ಅರ್ಧ ಅರ್ಧ ಲೀಟ್ರ್ ಒಯ್ಯಿರಿ.
ಮೂರು ತಿಂಗಳು ಬರ್ತೀವಿ. ನೆಂದುತ್ತ ಈಗ ಸಾಕು ಇವಾಗ ನೆಂದಿರೋದು, ಫುಲ್ಲು ನೆಂದುತ್ತೆ
ಅಲ್ಲ ಅಲ್ಲ ಬುಡದ ಹತ್ರ ನೆಂದಿದ್ರೆ ಒಯ್ಯಿರಿ.
ಓವರ್ ನೆಂದು ಇಲ್ಲಿ ಓವರ್ ನೆಂದುತ್ತೆ.
ಈಗ. ಓವರ್ ನೆಂದತ್ತೆ ಈಗ, ಬುಡದ ಹತ್ರ ಎಲ್ಲ ಓವರ್ ನೆಂದುತ್ತೆ.
ಇಲ್ಲಿ ಏನು ಇಲ್ಲೊಂದು ಇಷ್ಟು ಅಂದ್ರಲ್ಲ ಅಕ್ಕಿ.